ಎಲ್ಲರಿಗೂ Creative Chanelಗೆ ಸ್ವಾಗತ. ಇವತ್ತು ಸೌತೆಕಾಯಿ ಮತ್ತು ಚಿರೋಟಿ ರವೆ ಉಪಯೋಗಿಸ್ಕೊಂಡು ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಾನು ಸೌತೆಕಾಯಿ ಒಂದೆರಡು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಸೈಜಿಂದ ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ಪಲ್ಲಿ ಒಂದು ಕಾಲು ಕೆ ಜಿಯಷ್ಟು ರವೆ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ರವೆ ತೊಗೊಂಡು ಅದನ್ನು ಒಂದ್ಸರಿ ತೊಳ್ಕೊಳ್ಳೋಣ. ಈಗ ಅದೇ ರವೆ ನೀರಲ್ಲಿ ಹೋಗ್ದಂಗೆ ನಿಧಾನಕ್ಕೆ ಬಗ್ಗಿಸ್ಕೋಬೇಕು. ನೋಡಿ, ಹಿಂಗೆ ಬಗ್ ತೊಳೆ ಒಂದು ಸ್ವಲ್ಪ ಹಿಂಗೆ ಆಡಿಸ್ಬಿಟ್ಟು ಬಗ್ಸಿಟ್ಕೊಂಡಿದ್ದೀನಿ ನಾನು. ಈ ಥರ ಬಗ್ಸಿಟ್ಕೊಂಡು ಒಂದು ಕಾಲು ಗಂಟೆ ನೆನೆಬೇಕು ರವೆ. ಅಷ್ಟರಲ್ಲೇ ಸೌತೆಕಾಯಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಚ್ಕೊಳ್ಳೋಣ. ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಈಗ ಈ ರವೆ ಮತ್ತು ಈ ಸೌತೆಕಾಯಿ ಏನಿದೆ ಇದೆರಡೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಇಲ್ಲೇ ಉಪ್ಪು ಹಾಕ್ಕೊಂಡು ನುಣ್ಣಗೆ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಆಮೇಲೆ ಬೇಕಾದ್ರೆ ಹಾಕ್ಕೋಬೋದು ಪುಡಿ ಉಪ್ಪು. ನಾನು ಇಲ್ಲೇ ಕಲ್ಲು ಉಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈಗ ರುಬ್ಬಿದ್ದಾಗಿದೆ. ಈ ಬಟ್ಲಿಗೆಲ್ಲ ಬಗ್ಗಿಸ್ಕೊಳ್ಳೋಣ. ನೋಡಿ, ನೀರೇನು ಹಾಕೋ ಅವಶ್ಯಕತೆ ಇರಲ್ಲ. ರವೆ ತೊಳೆದಿದ್ವಲ್ಲ ಅದು ಮತ್ತು ಈ ಸೌತೆಕಾಯಲ್ಲಿರೋ ರಸ ಎರಡರಿಂದನೂ ಸರಿ ಹೋಗುತ್ತೆ. ನೀರು ಹಾಕ್ಕೊಳೋ ಅವಶ್ಯಕತೆ ಏನಿಲ್ಲ. ಈಗ ಇದು ರೆಡಿಯಾಗಿದೆ. ಈಗ ಹೆಂಚು ಕಾಯಕ್ಕೆ ಇಟ್ಕೊಳ್ಳೋಣ. ಹೆಂಚು ಕಾಯೋವರೆಗೂ ನೆನ್ಕೊಳ್ಳಿ. ಈಗ ಈಗ ಒಂದೊಂದೇ ಹಾಕ್ಕೊಳ್ಳೋಣ. ಇದು ಒಂದು ನಾಲ್ಕು ಜನಕ್ಕೆ ದೋಸೆ ಆಗುತ್ತೆ. ಒಂದು ಕಪ್ಪಲ್ಲಿ ಒಂದು ನಾಲ್ಕು ನಾಲ್ಕು ದೋಸೆ ಆಗುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ಹಾಕ್ಕೋಬೋದು. ಇದು ದೋಸೆ ಚೆನ್ನಾಗಿ ಬರುತ್ತೆ. ಎಷ್ಟು ಅಗಲ ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಈಗ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕಾದ್ರೆ ಹಾಕ್ಕೊಳ್ಳಿ, ಹಂಗೆ ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ತುಪ್ಪ ಹಚ್ಚುತ್ತಾ ಇದ್ದೀನಿ ಮೇಲೆ ಸ್ವಲ್ಪ. ನೋಡಿ, ಚೆನ್ನಾಗಿ ಬಂದಿದೆ ದೋಸೆ. ಬೆಳಗಿನ ಜಾವ ತಿಂಡಿಗೆ ಬೇಗ ಆಗುತ್ತೆ, ಕಡಿಮೆ ಸಮಯದಲ್ಲಾಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ಸ್ಮೂತಾಗೂ ಇರುತ್ತೆ.
ಇದೇ ರೀತಿ ನಾನು ಎಲ್ಲ ದೋಸೆನೂ ಹಾಕಿಟ್ಕೊತೀನಿ. ನೋಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you.